ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಷಯ ನಿಮಗೆ ಅರ್ಥವಾಗಿರಬಹುದು. ಈ ಸಮಸ್ಯೆಗಳು ಪ್ರತಿಯೊಬ್ಬರಲ್ಲೂ ಇರುತ್ತೆ. ಕೆಲವರಿಗೆ ಜಾಸ್ತಿ ಇರುತ್ತೆ, ಆದರೆ ಯಾರ ಹತ್ತಿರ ಈ ಸಮಸ್ಯೆಗಳು ಹೇಳಿ ಪರಿಹಾರ ಮಾಡಬೇಕೆಂದು ಗೊತ್ತಿರುವುದಿಲ್ಲ. ಸಾಮಾನ್ಯವಾಗಿ ಗಂಡಸರಿಗೆ ಹೆಂಗಸರ ಹತ್ತಿರ ಹೋದಾಗ ಈ ಸಮಸ್ಯೆಗಳು ಬಂದೇ ಬರುತ್ತೆ. ಕೆಲವರಿಗೆ ಜಾಸ್ತಿ ಆಗಿರುತ್ತೆ ಅಷ್ಟೇ. ನೀವು ಬೇಜಾರಾಗೋದು ಬೇಡ. ಕೆಲವರಿಗಂತೂ ಹೆಂಗಸರಿಗೆ ಮಾಡುವ ಮುಂಚೆ ನೋಡಿದ ಕೂಡಲೇ ಔಟ್ ಆಗುತ್ತೆ. ತುಂಬಾ ಬೇಜಾರಾಗಿ ಬಿಡುತ್ತಾರೆ. ಮತ್ತೆ ಪುನಃ 10 ನಿಮಿಷಗಳ ಬಿಟ್ಟು ಮಾಡಬಹುದು. ಆಗ ಸಂತೋಷದಿಂದ ತುಂಬಾ ಹೊತ್ತು ಮಾಡಬಹುದು. ನೋಡಿದ ಕೂಡಲೇ ಅಥವಾ ಮುಟ್ಟಿದ ಕೂಡಲೇ ಔಟಾಗಲು ಮುಖ್ಯ ಕಾರಣಗಳು ನೀವು ಅತಿ ಉತ್ಸಾಹದಿಂದ ಒಮ್ಮೆಲೆ ಹೋದಾಗ ಅಥವಾ ಬಹುದಿನಗಳಿಂದ ಆಸೆಗಳನ್ನು ತಡೆಗಿಟ್ಟುಕೊಂಡು ಒಮ್ಮೆಲೇ ಹೆಂಗಸರ ಹತ್ತಿರ ಹೋದಾಗ ಹೆಂಗಸರನ್ನು ನೋಡಿದ ತಕ್ಷಣವೇ ಈ ರೀತಿ ಆಗುವುದು ಸಹಜ. ಇದರಿಂದ ನೀವು ಕುಗ್ಗಿ ಹೋಗುವುದು ಬೇಡ. ಹಾಗೇನಾದರೂ ಮುಟ್ಟಿದ ಕೂಡಲೇ ಔಟ್ ಆದರೆ ಸ್ವಲ್ಪ ಸಮಯ ಹೆಂಗಸರ ದೇಹದ ಭಾಗಗಳನ್ನು ಸ್ಪರ್ಶಿಸಿ. ಮತ್ತೆ ಆಸೆಗಳನ್ನು ಜಾಸ್ತಿ ಮಾಡಿಕೊಂಡು ಗಡಿಬಿಡಿ ಮಾಡದೆ ನಿಧಾನವಾಗಿ ಅವರನ್ನು ಸೇರಿದರೆ ಬೇಗ ಔಟ್ ಆಗುವುದಿಲ್ಲ. ಸ್ವಲ್ಪ ಹೊತ್ತು ಮಾಡಿ ಹಾಗೆ ಇರಿ, ಮತ್ತೆ ಪುನಃ ಮಾಡಿ. ಹೀಗೆ ಮಾಡುವುದರಿಂದ ಬೇಗ ಔಟ್ ಆಗುವುದಿಲ್ಲ. ಜಾಸ್ತಿ ಸಮಯ ಮಾಡಬಹುದು ಹೀಗೆ ಮಾಡಿದರೆ. ಮಾಡುವಾಗಲೂ ನಿಧಾನವಾಗಿ ಮಾಡಿ, ಮೊದಲು ಫ್ಲೋರ್ ಪ್ಲೇ ಮಾಡಿ, ಅವರನ್ನು ಖುಷಿ ಪಡಿಸಿ, ಮಾಡುವುದಕ್ಕೆ ರೆಡಿ ಆದಮೇಲೆ ಆಮೇಲೆ ನಿಧಾನವಾಗಿ ಮಾಡುತ್ತಿದ್ದರೆ ತುಂಬಾ ಸುಖ ಪಡೆದು ಅವರನ್ನು ಸಂತೋಷಪಡಿಸಬಹುದು. ಕೆಲವು ಗಂಡಸರಿಗೆ ಹೆಂಗಸರಿಗೆ ಮಾಡೋಕ್ಕಿಂತ ಮುಂಚೆ ನೋಡಿದ ತಕ್ಷಣವೇ ಹೊರಹೋಗುತ್ತೆ. ಇದು ದಿನ ಕಳೆದಂತೆ ಸರಿಯಾಗುತ್ತೆ. ಬೇಜಾರಾಗುವ ಅವಶ್ಯಕತೆ ಇಲ್ಲ. ಜಾಸ್ತಿ ಮಾಡಿದಾಗ ಜಾಸ್ತಿ ಸುಖ ಸಿಗುತ್ತೆ ಅಂತ ಏನಿಲ್ಲ. ಹಾಗೇನಾದರೂ ನೋಡಿದ ತಕ್ಷಣ ಔಟ್ ಆದರೆ ನಿಮ್ಮನ್ನು ಬಿಗಿ ಹಿಡಿದುಕೊಳ್ಳಲು ಹೇಳಿ. ಅವರ ದೇಹದ ಸ್ಪರ್ಶ ನಿಮ್ಮನ್ನು ತಾಗಿ ಮತ್ತೆ ನಿಮಗೆ ಬೇಗ ಮೂಡಿಗೆ ಬರಲು ಸಹಾಯ ಮಾಡುತ್ತೆ. 15 ನಿಮಿಷ ಬಿಟ್ಟು ಖಂಡಿತ ಮತ್ತೆ ನಿಮಗೆ ಬಂದೇ ಬರುತ್ತೆ. ಮಾಡುವುದಕ್ಕಿಂತ ಹೆಚ್ಚು ಸುಖ ಮಾಡುವುದಕ್ಕಿಂತ ಮುಂಚೆ ನೀವು ದೇಹದ ಭಾಗಗಳನ್ನು ಸವರಿದಾಗ ಅಥವಾ ನಾಲಿಗೆಯಿಂದ ಸವರಿದಾಗ ಅತಿ ಹೆಚ್ಚು ಸುಖ ಪಡುತ್ತಾರೆ. ಒಟ್ಟಿನಲ್ಲಿ ಹೇಳುವುದಾದರೆ ನೀವು ಯಾವುದಕ್ಕೆ ಬೇಜಾರಾಗುವ ಅವಶ್ಯಕತೆ ಇಲ್ಲ, ಪ್ರತಿಯೊಂದು ಸಮಸ್ಯೆಗಳಿಗೂ ಪರಿಹಾರ ಇದೆ. ಇದೇ ರೀತಿ ಮಾಹಿತಿ ಇರುವ ಇನ್ನೊಂದು ವಿಡಿಯೋ ಜೊತೆಗೆ ಮತ್ತೆ ಸಿಗುತ್ತೇನೆ ಸ್ನೇಹಿತರೆ.